ಮಿತ್ರರೇ, ವೇದಿಕೆ ಮೇಲೆ ನನ್ನ ಜೊತೆಲಿ ನಮ್ಮ ಬಪ್ರಾಯಪ್ಪ, ಗೌಡಪ್ಪ, ಹಾಗೆ ಕವಿತಾ ಅವರು, ಶಕುಂತಲಮ್ಮ ಅವರು, ತಿಪ್ಪೇಸ್ವಾಮಿ, ಹಾಗೆ ನಮ್ಮ ತೇಜಸ್ಸು, ಭಾಸ್ಕರ್, ರಂಗನಾಥ್, ಮಂಜು ಮತ್ತು ಎಲ್ಲ ಯುವಕರು ಅವ್ರ ತಂಡ ಭಾಳ ಉತ್ಸಾಹದಿಂದ ಇವತ್ತು ನಿಮ್ಮೂರಿನಲ್ಲಿ ಒಂದು ಕ್ರಿಕೆಟ್ ಮ್ಯಾಚ್ನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದೀರಿ. ನಾನು ಕೂಡ ಭಾಳ ಸಂತೋಷದಿಂದ ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದೇನೆ. ಇದು ಮುಂದಿನ ದಿನಗಳಲ್ಲಿ ನನ್ನ ಕನಸೇನಿದೆ, ಶಿರಾ ತಾಲೂಕಿನಲ್ಲಿ ಒಂದು ಗ್ರಾಮ ಪಂಚಾಯತಿಗೆ ಒಂದು ಹೈಟೆಕ್ ಶಾಲೆ ಆಗಬೇಕು, ಸರ್ಕಾರಿ ಶಾಲೆ. ಹಾಗೆ ಆ ದಿಕ್ಕಿನಲ್ಲಿ ಈಗಾಗಲೇ 6 ಶಾಲೆಗಳನ್ನು, 6 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 6 ಶಾಲೆಗಳನ್ನು ಮಾಡುವಂಥದ್ದಾಗಿದೆ. ಮುಂದುವರೆದು ಇವತ್ತು ಇನ್ನೊಂದು ಸಂಕಲ್ಪ ಮಾಡಿದ್ದೇನೆ, ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಸ್ಟೇಡಿಯಮನ್ನು ಕಟ್ಟಿಸ್ಕೊಡ್ಬೇಕು ಅಂತೇಳಿ. ಯುವಕರಿಗೆ ಮುಂದಿನ ದಿನಗಳಲ್ಲಿ ಒಂದು ಸ್ಟೇಡಿಯಂ, ಎಲ್ಲ ಒಂದು ಕಡೆ ಈ ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾ, ಬೇರೆ ಬೇರೆ ಮೀಡಿಯಾಗಳ ಪ್ರಭಾವಕ್ಕೊಳಗಾಗಿ ಯುವಕರು ಒಂದು ರೀತಿ ದೈಹಿಕ ವ್ಯಾಯಾಮ, ದೈಹಿಕ ಆಟಪಾಠಗಳನ್ನೇ ಮರ್ತಿರುವಂಥ ಸಂದರ್ಭಗಳಲ್ಲಿ ಇವತ್ತು ಕ್ರಿಕೆಟ್ ಆಡಿದ್ರೆ ಯಾವುದ್ರಲ್ಲಿ ಆಡ್ತಾರೆ ಅಂದರೆ ಇಂಟರ್ನೆಟ್ಟಲ್ಲಿ ಕ್ರಿಕೆಟ್ ಆಡ್ತಾರೆ. ಕಾರ್ ರೇಸ್ ಮಾಡೋದ್ರೆ ಯಾವುದ್ರಲ್ಲಿ ಮಾಡ್ತಾರೆ? ಮೊಬೈಲಲ್ಲಿ ಕಾರ್ ರೇಸ್ ಮಾಡ್ತಾರೆ. ಅದೇ ರೇಸು ಅನ್ನೋ ಮಟ್ಟಕ್ಕೆ ಒಂದು ಭ್ರಮೆನಲ್ಲಿದ್ದಾರೆ. ಅವರ ಆರೋಗ್ಯ ಎಲ್ಲೋ ಒಂದು ಕಡೆ ಈ ಒಬ್ಯಾಸಿಟಿ ಬರೋದು, ಭಾಳ ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ಕಣ್ಣು ಕಾಣದಂಗೆ ಆಗೋದು, ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಹೃದಯ ಸಂಬಂಧಿ ರೋಗಗಳು ಬರೋದು, ಇವೆಲ್ಲ ಕಾರಣ ವ್ಯಾಯಾಮ, ಆಟ ಪಾಠಗಳಿಲ್ದಿರೋ ಕಾರಣಕ್ಕಾಗಿ. ಅದನ್ನು ನಾನು ಭಾಳ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಹಾಗಾಗಿ ಖಂಡಿತವಾಗಲೂ ಕೂಡ MLC ಆಗಿ ಶಾಲೆಗಳನ್ನು ಕಟ್ಟಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಶಾಸಕನಾಗಿ, MLA ಆಗಿ ಖಂಡಿತವಾಗಲೂ ಕೂಡ ಒಂದು ಗ್ರಾಮ ಪಂಚಾಯತಿಗೆ ಒಂದು ಸರ್ಕಾರಿ ಶಾಲೆಯನ್ನು, ಒಂದು ಸ್ಟೇಡಿಯಮನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಶುಭ ಸೂಚನೆ ಅನ್ನೋ ರೀತಿ ಒಂದು ಇದು ಬಂದಿದೆ, ಮಳೆ ಬಂದಿದೆ, ಇದೇ ಉದ್ಘಾಟನೆ, ವರುಣನ ಉದ್ಘಾಟನೆ ಅಂತ ತಿಳ್ಕೊಂಡು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ.
ಕೊಡಲಿಕ್ಕೆ ಖಾಸಗಿಯಾಗಿ ಹೆಚ್ಚು ಆಸಕ್ತಿ ಪಡ್ತಾರೆ. ಆದರೆ ನಮ್ಮ ಗೌಡರ ವಿಶೇಷ ಏನಂತಂದ್ರೆ, ಯಾಕಂದ್ರೆ ಬಡತನ ಉಂಡು ಬೆಳೆದವರು, ಹಳ್ಳಿಯ ನೋವು ಹಸುವು ಅವರಿಗೆಂದು ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಅವರು ಶಿಕ್ಷಣ ಸಂಸ್ಥೆ ಇದ್ರೂ ಕೂಡ ತಮ್ಮ ಕ್ಷೇತ್ರದ ಸುಮಾರು ಕಡೆ ಸರ್ಕಾರಿ ಶಾಲೆ ಹೈಟೆಕ್ ಶಾಲೆ ಮಾಡಿದ್ದಾರೆ. ನಾನು ಸುಮಾರು ಉದ್ಘಾಟನೆ ಹೋಗಿದ್ದವ್ರ ಜೊತೆಗೆ ಹೈಟೆಕ್ ಶಾಲೆಗಳು ಯಾಕೆ ಬಡವರು ಮಕ್ಕಳಲ್ಲಿ ಕಲಿಬೇಕು, ನಮ್ಮಂತೆ ಬೆಳೆಯಬೇಕು ಅಂತ. ಆ ನೋವು ಅವ್ರು ಏನು ಉಂಡ್ರೋ ಆ ಬಾಲಕ ಅವರ ಒಂದು ಬಾಲ್ಯಾವಸ್ಥೆಯಲ್ಲಿ, ಶಿಕ್ಷಣಾವಸ್ಥೆಯಲ್ಲಿ ಅದು ನಮ್ಮ ಕ್ಷೇತ್ರದ ಜನರಿಗೆ ಬರಬಾರ್ದು ಅಂತಂದು ಒಂದು ತುಂಬಾ ಆಶಯದಿಂದ ಖಂಡಿತ ಮೆಚ್ಚುವಂತ ಕೆಲಸವೇ. ಅವರ ವೈಯಕ್ತಿಕ ಕೊಡುಗೆ ಮತ್ತು ಸರ್ಕಾರದ ಕೊಡುಗೆ ಎರಡನ್ನು ಮಿಕ್ಸ್ ಮಾಡಿ ಕೋಟಿಗಟ್ಟಲೆ ಹಣದೊಂದಿಗೆ ನೋಡ್ತಾ ಸುಮಾರು ಕಡೆ ನೋಡಿ ನಾವು ಶಾಲೆಗಳನ್ನ ಹೈಟೆಕ್ ಸ್ಕೂಲ್ ಯಾವುದೇ ಒಂದು ಖಾಸಗಿ ಅವ್ರದ್ದು ಕೂಡ ಇರಬೇಕಿಲ್ಲ, ಇಲ್ಲ, ಅದೇ ರೀತಿ ಹೈಟೆಕ್ ಶಾಲೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ಕ್ಷೇತ್ರದಲ್ಲಿ ತುಂಬಾ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಂತಹ ಒಂದು ಸೇವೆಗೆ ತಕ್ಕಂತೆ ಮುಂದಿನ ಅವರ ಭವಿಷ್ಯ ಉಜ್ವಲವಾಗಲಿ.
ನಮ್ಮ ಜನಗಳ ಸೇವೆ ಮಾಡಲಿಕ್ಕೆ ಹೆಚ್ಚಿನ ಒಂದು ಅಧಿಕಾರವನ್ನು ಆ ಭಗವಂತ ಕರುಣಿಸಲಿ. ಹೀಗೆ ಸಾಮಾನ್ಯ ಜನತೆಯ ಸೇವೆ ಮಾಡಲಿಕ್ಕೆ ಆ ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡಲಿ. ಅವರೊಂದಿಗೆ ನೀವೆಲ್ಲ ಯುವ ಸಮೂಹ ಕೂಡ ಜೊತೆಗಿರೋಣ. ಜೈ ಹಿಂದ್, ಜೈ ಭಾರತ್.
ಒಗ್ಗಟ್ಟು, ಆಟದ ಗುಟ್ಟು ಒಗ್ಗಟ್ಟು. ಸೊ ಈಗ ಯುವಕರು ಬೇರೆ ಬೇರೆ ರೀತಿ ಎಲ್ಲ ವೈಷಮ್ಯಗಳು ಮರೆತು ಒಂದಾಗೋದು, ಜಾತ್ಯತೀತವಾಗಿ ಒಂದಾಗೋದು ಯಾವುದ್ರಲ್ಲಿ ಅಂದರೆ ಆಟದಲ್ಲಿ. ಸೊ ಅದನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮ ಜೊತೆಗೆ ನಾನು ಇರ್ತೇನೆ. ಸೊ ನೀವೆಲ್ಲ ಮುಂದುವರಿರಿ ಅಂತೇಳಿ ನಾನು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.